ನಮಸ್ಕಾರ ವೀಕ್ಷಕರೇ, ಸದ್ಯ ದೇಶದ ರಾಜಕೀಯದ ಫೋಕಸ್ ಕಂಪ್ಲೀಟ್ ಆಗಿ ಬಿಹಾರದ ಮೇಲಿದೆ. ಎಸ್ಐಆರ್ ಪ್ರಕ್ರಿಯೆಗೆ ವಿರೋಧ ಮಾಡಿ, ಕಾಂಗ್ರೆಸ್ ಜೊತೆ ಸೇರ್ಕೊಂಡು ವೋಟ್ ಚೋರಿ ಆರೋಪ ಮಾಡಿ, ಘಟಬಂಧನದಲ್ಲಿ ಸೀಟ್ ಶೇರಿಂಗ್ ರಗಳೆಯಾಗಿ ಕೊನೆಗೂ ಮಿತ್ರರೆಲ್ಲರ ಕಡೆಯಿಂದ ಸಿಎಂ ಅಭ್ಯರ್ಥಿ ಅಂತ ಹೇಳಿಸ್ಕೊಂಡಿರೋ ತೇಜಸ್ವಿ ಯಾದವ್ ಈಗ ಕಂಪ್ಲೀಟ್ ಆಗಿ ನಂಬಿಕೊಂಡಿರೋದು ಉಚಿತಗಳು ಹಾಗೂ ಆಫರ್ಗಳ ಮೇಲೆ. ತೇಜಸ್ವಿ ಯಾದವ್ ನೀಡಿರೋ ಆಫರ್ಗಳೆಲ್ಲ ಈಗಾಗಲೇ ದೊಡ್ಡ ಚರ್ಚೆಗೆ ಗುರಿಯಾಗಿದೆ. ಹೀಗಿರುವಾಗ ಆರ್ಜೆಡಿ ಕಡೆಯಿಂದ ಪ್ರಣಾಳಿಕೆ ಬಿಡುಗಡೆ ಆಗಿದ್ದು, ಅದರಲ್ಲಿರೋ ಒಂದೊಂದು ವಾಕ್ಯವೂ ತೆರಿಗೆ ಕಟ್ಟೋ ಸಾಮಾನ್ಯ ಜನರ ಎದೆ ನಡುಗಿಸ್ತಾ ಇದೆ. ಇದೆಲ್ಲವನ್ನು ಕೊಟ್ರೆ ಬಿಹಾರ ಮಾತ್ರವಲ್ಲ, ಇಡೀ ಭಾರತವೇ ಬೀದಿಗೆ ಬರೋದು ಗ್ಯಾರಂಟಿ ಅನಿಸ್ಕೊಳ್ತಾ ಇದೆ. ಈ ಪ್ರಣಾಳಿಕೆ ನೋಡಿ ಗಾಬರಿಯಾಗಿರೋ ಮಾಧ್ಯಮ ತೇಜಸ್ವಿಗೆ ಪ್ರಶ್ನೆ ಕೇಳಿದ್ರೆ ಎಲ್ಲವೂ ಬಹಳ ಈಸಿ ಅನ್ನೋ ಹಾಗೆ ಉತ್ತರಿಸ್ತಾ ಇದ್ದಾರೆ. ಇನ್ನೊಂದೆಡೆ ಬಿಜೆಪಿ ವಿರುದ್ಧ ಆರೋಪ ಮಾಡಿರೋದು ಪರೋಕ್ಷವಾಗಿ ಸೋಲನ್ನ ಒಪ್ಪಿಕೊಂಡಂತೆ ಭಾಸವಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ಮೀಡಿಯಾ ಮಾನ್ಸ್ಟರ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಜನನಾಯಕ ಆಗ್ಬೇಕು, ಜನಸೇವೆ ಮಾಡಬೇಕು, ದೇಶ ಅಭಿವೃದ್ಧಿ ಮಾಡಬೇಕು, ನಮ್ಮ ದೇಶವನ್ನ ನಂಬರ್ 1 ಮಾಡಬೇಕು ಅನ್ನೋ ಕಾರಣಕ್ಕೆ ರಾಜಕೀಯಕ್ಕೆ ಬರೋ ಪರಿಕಲ್ಪನೆ ದೇಶದಲ್ಲಿ ಮುಕ್ಕಾಲು ವಾಸಿ ರಾಜಕೀಯ ನಾಯಕರಿಗೆ ಗೊತ್ತೇ ಇಲ್ಲ. ರಾಜಕೀಯ ಅನ್ನೋದು ಬಿಸ್ನೆಸ್ ಆಗಿ ಎಷ್ಟೋ ಕಾಲ ಆಗಿದೆ. ಒಂದು ಸಲ ಅಧಿಕಾರ ಸಿಕ್ಕರೆ ರಾಯಲ್ ಆಗಿ ಬದುಕಬೇಕು, ಎಲ್ಲರೂ ನಮ್ಮ ಕಾಲ ಬುಡದಲ್ಲಿ ಇರ್ತಾರೆ ಅನ್ನೋದನ್ನ ಮಾತ್ರ ಗಮನದಲ್ಲಿ ಇಟ್ಕೊಂಡು ಬರ್ತಾ ಇರೋ ನಾಯಕರು ಚುನಾವಣೆಯನ್ನ ಗೆಲ್ಲೋದು ಹೇಗೆ ಅನ್ನೋದನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದು ವಿಷನ್ ಇಲ್ಲ. ಈ ರೀತಿ ರಾಜಕೀಯ ಮಾಡುವವರಿಗೆ ಗೆಲ್ಲೋದಕ್ಕೆ ಒಂದು ಫಾರ್ಮುಲಾವನ್ನ ರಾಹುಲ್ ನೇತೃತ್ವದ ಕಾಂಗ್ರೆಸ್ ಈಗಾಗಲೇ ತೋರಿಸಿಕೊಟ್ಟಿದೆ. ಅದರಂತೆಯೇ ಈಗ ಬಿಹಾರದಲ್ಲಿ ತೇಜಸ್ವಿ ಯಾದವ್ ಉಚಿತಗಳನ್ನ ನಂಬಿಕೊಂಡು ಸಿಎಂ ಕುರ್ಚಿಯಲ್ಲಿ ಕೂರೋ ಕನಸು ಕಾಣ್ತಾ ಇದ್ದಾರೆ. ತೇಜಸ್ವಿ ಕೇವಲ ಉಚಿತಗಳನ್ನೇ ನಂಬಿಕೊಂಡಿದ್ದಾರೆ ಅನ್ನೋದು ಅವರ ಪ್ರಣಾಳಿಕೆಯಲ್ಲೇ ಗೊತ್ತಾಗ್ತಾ ಇದೆ. ಈಗಾಗಲೇ ಅವರು ಕೊಟ್ಟಿರೋ ಆಫರ್ ಚರ್ಚೆಯಲ್ಲಿದ್ದು ಅದೇ ಈಗ ಪ್ರಣಾಳಿಕೆಯಲ್ಲಿ ಹೈಲೈಟ್ ಆಗ್ತಾ ಇರೋದು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ತಾವು ಘೋಷಿಸಿರೋ ಅಸಾಧ್ಯವಾದ ಆಫರ್ಗೆ ಅವರೇ ಡೆಡ್ಲೈನ್ ಕೂಡ ಹಾಕಿಕೊಂಡಿದ್ದಾರೆ ಅನ್ನೋದು. ಪ್ರತಿ ಕುಟುಂಬದ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಉದ್ಯೋಗವನ್ನ ನೀಡ್ತೀವಿ, ನಾವು ಅಧಿಕಾರಕ್ಕೆ ಬಂದು ಸರ್ಕಾರ ರಚನೆ ಮಾಡಿ ಕೇವಲ 20 ದಿನದ ಒಳಗೆ ಉದ್ಯೋಗ ನೀಡೋದು ಗ್ಯಾರಂಟಿ ಅಂತ ಘೋಷಣೆ ಮಾಡಲಾಗಿದೆ. ಅಂದಹಾಗೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಒಂದಿದೆ. ಅದೇನಂದ್ರೆ ಸರ್ಕಾರ ರಚನೆಯಾಗಿ 20 ದಿನಗಳು ಅಂತ. ಚುನಾವಣೆಗೂ ಮೊದಲೇ ಸಾಕಷ್ಟು ಗೊಂದಲಗಳು ಉಂಟಾಗಿದ್ದು, 8ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಮಿತ್ರ ಪಕ್ಷಗಳ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಇಷ್ಟೊಂದು ಗೊಂದಲಗಳ ಮಧ್ಯೆ ಗೆಲ್ಲೋದೇ ಸವಾಲಿನ ಕೆಲಸ. ಗೆದ್ದ ಮೇಲೆ ಸರ್ಕಾರ ರಚನೆ ಆಗೋದು ಇನ್ನೂ ದೊಡ್ಡ ಸವಾಲಿನ ಕೆಲಸ. ಅಲ್ಲಿಗೆ ಜನರು ಟರ್ಮ್ಸ್ ಅಂಡ್ ಕಂಡೀಷನ್ ಅನ್ನ ಈಗಲೇ ಅರ್ಥ ಮಾಡ್ಕೊಳ್ಬೇಕು ಎನ್ನುವಂತಿದೆ. ಸರಿ, ಎಲ್ಲವನ್ನೂ ಸಾರ್ಟ್ ಔಟ್ ಮಾಡ್ಕೊಂಡು ಸರ್ಕಾರಿ ಉದ್ಯೋಗ ಕೊಡೋ ದಿನ ಬಂದೇ ಬಿಡ್ತು ಅಂತ ಅಂದ್ಕೊಳ್ಳಿ. ಪ್ರಾಕ್ಟಿಕಲ್ ಆಗಿ ಇದೆಲ್ಲ ಸಾಧ್ಯನಾ ಅಂತ ನೋಡಿದ್ರೆ ಬಿಹಾರದಲ್ಲಿರೋ ಒಟ್ಟು ಫ್ಯಾಮಿಲಿಗಳ ಸಂಖ್ಯೆ 2.76 ಕೋಟಿ. ಅಲ್ಲಿ ಈಗ ಇರೋ ಸರ್ಕಾರಿ ಉದ್ಯೋಗಗಳ ಸಂಖ್ಯೆ 20 ಲಕ್ಷ. ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗ ಕೊಡಬೇಕು ಅಂದ್ರೆ ಇನ್ನೂ 2.56 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕು. ಇದೆಲ್ಲ ಸಾಧ್ಯನಾ?
ತಲೆ ಸರಿ ಇರುವವರಿಗೆ ಇದು ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಇನ್ನು ಸರ್ಕಾರಿ ಉದ್ಯೋಗಿಗಳ ಮಾಸಿಕ ವೇತನವನ್ನ ಸರಾಸರಿ 30,000 ಅಂತ ಪರಿಗಣಿಸಿದ್ರು ವರ್ಷಕ್ಕೆ 9 ಲಕ್ಷ ಕೋಟಿ ರೂಪಾಯಿ ಬರೀ ಸ್ಯಾಲರಿಗೆ ಬೇಕಾಗುತ್ತೆ. ಬಿಹಾರದ ವಾರ್ಷಿಕ ಬಜೆಟ್ ಇರೋದೇ 3 ಲಕ್ಷ ಕೋಟಿ. ಅಲ್ಲಿಗೆ ಬಜೆಟ್ಗಿಂತ 3 ಪಟ್ಟು ಹಣ ಕೇವಲ ಸ್ಯಾಲರಿಗೆ ಹೋಯ್ತು ಅಂದ್ರೆ ಅಭಿವೃದ್ಧಿ ಮಾಡೋದು ಯಾವಾಗ? ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದಕ್ಕೂ ಸಾಧ್ಯವಾಗದಷ್ಟು ಕಾಸ್ಟ್ಲಿ ಆಗಿದೆ ಈ ಆಫರ್. ಇದರ ಜೊತೆಗೆ ಪ್ರಣಾಳಿಕೆಯಲ್ಲಿರೋ ಇನ್ನೊಂದು ಧಮಾಕ ಆಫರ್ ಅಂದ್ರೆ ಅದು ಜೀವಿಕಾ ಯೋಜನೆ ಅಡಿಯಲ್ಲಿ ಗುತ್ತಿಗೆ ಅಡಿ ಸರ್ಕಾರಿ ಕೆಲಸ ಮಾಡ್ತಾ ಇರೋ ಎಲ್ಲಾ ಮಹಿಳೆಯರನ್ನು ಪರ್ಮನೆಂಟ್ ಮಾಡೋ ಆಶ್ವಾಸನೆ ನೀಡಲಾಗಿದೆ. ಅಲ್ಲದೆ ಅವರಿಗೆ ಕನಿಷ್ಠ ಸಂಬಳ ನಿಗದಿಯಾಗಿದ್ದು 30,000 ರೂಪಾಯಿ ನೀಡೋ ಭರವಸೆ ನೀಡಲಾಗಿದೆ. ಇದರ ಜೊತೆಗೆ ಇನ್ನೂ ಒಂದಷ್ಟು ಬೋನಸ್ ಅನ್ನೋ ರೀತಿಯ ಆಫರ್ಗಳನ್ನು ಕೂಡ ನೀಡಲಾಗಿದೆ. ಈ ಮಹಿಳೆಯರಿಗೆ ಏನಾದ್ರೂ ಸಾಲ ಇದ್ರೆ ಅದೆಲ್ಲವನ್ನು ಮನ್ನಾ ಮಾಡೋದರ ಜೊತೆಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿಯನ್ನ ಗೌರವಧನದ ರೂಪದಲ್ಲಿ ನೀಡಲಾಗುತ್ತೆ. ಇವರ ಜೊತೆಗೆ ಇಡೀ ಬಿಹಾರದಾದ್ಯಂತ ಯಾರೆಲ್ಲ ಗುತ್ತಿಗೆ ಅಡಿಯಲ್ಲಿ ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೋ, ಪ್ರಮುಖವಾಗಿ ಕಟ್ಟಡ ನಿರ್ಮಾಣ ವಲಯದಲ್ಲಿ ಕೆಲಸ ಮಾಡ್ತಾ ಇರೋ ಎಲ್ಲರನ್ನೂ ಕೂಡ ಪರ್ಮನೆಂಟ್ ಮಾಡೋ ಭರವಸೆಯನ್ನು ನೀಡಿದ್ದಾರೆ. ಇದೆಲ್ಲ ಆಗೋ ಕೆಲಸನ ಅನ್ನೋದನ್ನ ನೀವು ನಾವು ಯೋಚಿಸಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಇದನ್ನ ಯೋಚಿಸಬೇಕಾಗಿರೋದು ಬಿಹಾರದ ಜನರು. ಇನ್ನು ಇಷ್ಟೇ ತೂಕವಾದ ಇನ್ನೊಂದು ಆಫರ್ ಅಂದ್ರೆ ಅದು ಬಿಹಾರದ ಪ್ರತಿ ಮಹಿಳೆಯರಿಗೂ ವರ್ಷಕ್ಕೆ 30,000 ಹಣ ನೀಡೋ ಯೋಜನೆ. ಈ ಬಗ್ಗೆ ಮೊನ್ನೆಯ ಎಪಿಸೋಡ್ ನಲ್ಲಿ ಹೇಳಿದ್ವಿ. ವಾಸ್ತವ ಏನಂದ್ರೆ ಬೇರೆ ರಾಜ್ಯಗಳಂತೆಯೇ ಮಾಸಿಕ 2,500 ನೀಡೋ ಯೋಜನೆ. ವಾಸ್ತವ ಏನಂದ್ರೆ ಇದು ಬೇರೆ ರಾಜ್ಯಗಳಂತೆಯೇ ಮಾಸಿಕ 2,500 ನೀಡೋ ಯೋಜನೆ. ಆದ್ರೆ ಜನರ ಕಣ್ಣರಳಿಸೋದಕ್ಕೆ ವರ್ಷಕ್ಕೆ 30,000 ಅಂತ ಅನೌನ್ಸ್ ಮಾಡಿರೋದು ಅಂತ. ಆದ್ರೆ ತೇಜಸ್ವಿ ಪ್ರಾಮಿಸ್ ಮಾಡಿರೋದು 30,000 ಹಣವನ್ನ ಒಂದೇ ಸಲ ಅಕೌಂಟ್ಗೆ ಹಾಕ್ತೀವಿ ಅಂತ. ಇದೆಲ್ಲ ಹೇಗೆ ಸಾಧ್ಯವಾಗುತ್ತೆ ಅಂತ ಯೋಚಿಸೋ ಹೊತ್ತಲ್ಲಿ ಇದರ ಜೊತೆಗೆ ಇನ್ನೊಂದು ಅಡಿಷನಲ್ ಆಫರ್ ಕೂಡ ಇದೆ. ಅದೇನಂದ್ರೆ ಯುವತಿಯರು ಹಾಗೂ ಶಾಲಾ ಕಾಲೇಜು ಓದೋ ಹೆಣ್ಣು ಮಕ್ಕಳಿಗೂ ಕೂಡ ಬೇಟಿ ಹಾಗೂ ಮಾಯಿ ಯೋಜನೆಯಡಿ ಒಂದಷ್ಟು ಬೆನಿಫಿಟ್ ಅನ್ನ ಕೊಡ್ತಾರಂತೆ. ಏನೋ ಸೋಷಿಯಲ್ ಸೆಕ್ಯೂರಿಟಿ ಪೆನ್ಷನ್ 1,500ದಿಂದ 3,000ಕ್ಕೆ ಏರಿಸಲಾಗಿದೆ. ಹಾಗೆ ಇದರ ಜೊತೆಗೆ ಪ್ರತಿ ತಿಂಗಳಿಗೆ 200 ಯೂನಿಟ್ ಉಚಿತ ವಿದ್ಯುತ್ ಅನ್ನ ಪೂರೈಕೆ ಮಾಡೋ ಭರವಸೆ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದು ವೇಳೆ ತೇಜಸ್ವಿ ಯಾದವ್ ಗೆದ್ದು ಹೇಳಿದ್ದನ್ನೆಲ್ಲ ಮಾಡಿಬಿಟ್ರು ಅಂತ ಅಂದ್ಕೊಳ್ಳಿ, ಆಗ ಬಿಹಾರದ ಜನರ ಜೀವನ ಎಲ್ಲಿಗೆ ಬರುತ್ತೆ ಅನ್ನೋದನ್ನ ಹೇಳ್ತೀವಿ. ಪ್ರತಿ ಮನೆಗೆ ಒಂದು ಸರ್ಕಾರಿ ಕೆಲಸ, ಅಲ್ಲಿಗೆ ಆತನಿಗೆ ಮಿನಿಮಮ್ 30,000 ಸಂಬಳ ಅಂತ ಅಂದ್ಕೊಳ್ಳಿ. ಪ್ರತಿ ಮಹಿಳೆಯರಿಗೆ ವರ್ಷಕ್ಕೆ 30,000, ಪ್ರತಿ ಮನೆಯಲ್ಲಿ ಸರಾಸರಿ ಇಬ್ಬರು ಮಹಿಳೆಯರಿದ್ರು ಅಂದ್ರೆ ಮಾಸಿಕ 5,000. ಇದರ ಜೊತೆಗೆ ಆ ಮಹಿಳೆಯರ ಪೈಕಿ ಯಾರಾದ್ರೂ ಜೀವಿಕಾ ವರ್ಗದಲ್ಲಿ ಬರ್ತಾರೆ ಅಂದ್ರೆ ಅವರಿಗೆ ಪರ್ಮನೆಂಟ್ ಕೆಲಸ, 30,000 ಮಿನಿಮಮ್ ಸಂಬಳ, ಜೊತೆಗೆ ಸಾಲ ಮನ್ನಾ, ಗೌರವಧನ 2,000 ರೂಪಾಯಿ ಅಡಿಷನಲ್ ಆಗಿ, ಜೊತೆಗೆ ವಿದ್ಯುತ್ ಫ್ರೀ. ಇದೆಲ್ಲವನ್ನ ಓವರ್ ಆಲ್ ಆಗಿ ಸರಾಸರಿಯಾಗಿ ಹೇಳಬೇಕು ಅಂದ್ರೆ ತೇಜಸ್ವಿ ಅಧಿಕಾರಕ್ಕೆ ಬಂದ್ರೆ ಬಿಹಾರದ ಪ್ರತಿ ಕುಟುಂಬದ ಇನ್ಕಮ್ ಮಾಸಿಕ 40,000 ಆಗುತ್ತೆ. ಈ ಲೆಕ್ಕದಲ್ಲಿ 5 ವರ್ಷದಲ್ಲಿ ಬಿಹಾರದಲ್ಲಿ ಯಾರು ಬಡವರೇ ಇರಬಾರ್ದು. ಅಬ್ಬಬ್ಬಾ ಎಂತ ಆಡಳಿತ ಅಲ್ವಾ ಅಂತ ಸಾಮಾನ್ಯ ಜ್ಞಾನ ಇರೋರು ಯಾರು ಅಚ್ಚರಿ ಪಡೋದಿಲ್ಲ.
ಯಾಕಂದ್ರೆ ತೇಜಸ್ವಿ ಹೇಳಿದ್ದನ್ನೆಲ್ಲ ಮಾಡ್ಬೇಕು ಅಂದ್ರೆ ವರ್ಷಕ್ಕೆ ಏನಿಲ್ಲ ಅಂದ್ರೂ 40 ಲಕ್ಷ ಕೋಟಿ ಬಜೆಟ್ ಬೇಕು. ಇದು ಬರೀ ಆಶ್ವಾಸನೆಗಳನ್ನ ಫುಲ್ಫಿಲ್ ಮಾಡೋದಕ್ಕೆ. ಇದರ ಜೊತೆಗೆ ಅಭಿವೃದ್ಧಿ ಮಾಡೋ ಆಲೋಚನೆ ಇತ್ತು ಅಂದ್ರೆ ಬಜೆಟ್ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಅಂದಹಾಗೆ ಈ ಆಫರ್ಗಳಿಗೆಲ್ಲ ಒಂದಷ್ಟು ಜನರು ಮಾತ್ರ ಟ್ರ್ಯಾಪ್ ಆಗ್ತಾರೆ, ಎಲ್ಲರೂ ಆಕರ್ಷಿತರಾಗೋದಿಲ್ಲ ಅನ್ನೋದು ಗೊತ್ತಿರೋದ್ರಿಂದ ಇನ್ನೊಂದಷ್ಟು ಅಚ್ಚರಿಯ ಘೋಷಣೆಗಳನ್ನ ಪ್ರಣಾಳಿಕೆಯಲ್ಲಿ ಸೇರಿಸಲಾಗಿದೆ. ಅದೇನಂದ್ರೆ IT ಪಾರ್ಕ್ಗಳ ಸ್ಥಾಪನೆ, ಆರೋಗ್ಯ ವಲಯದ ಅಭಿವೃದ್ಧಿ, ಇಂಡಸ್ಟ್ರಿಯಲ್ ಏರಿಯಾಗಳ ಅಭಿವೃದ್ಧಿ ಹಾಗೂ ಇನ್ನಷ್ಟು ಅಭಿವೃದ್ಧಿಗಳ ಬಗ್ಗೆ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಜನರಿಗೆ ನಗು ತರಿಸ್ತಾ ಇರೋ ವಿಷಯ ಏನಂದ್ರೆ ಮಹಿಳೆಯರ ರಕ್ಷಣೆ ಹಾಗೂ ಬಿಹಾರದಲ್ಲಿ ಕ್ರೈಮ್ ರೇಟ್ ತಗ್ಗಿಸೋ ಬಗ್ಗೆ ತೇಜಸ್ವಿ ಯಾದವ್ ಭರವಸೆ ಕೊಟ್ಟಿರೋದು. ಜಂಗಲ್ ರಾಜ್ ಅನ್ನೋ ಕುಖ್ಯಾತಿ ಹೊಂದಿರೋ ನಾಯಕರು ಕ್ರೈಮ್ ರೇಟ್ ಕಮ್ಮಿ ಮಾಡ್ತೀವಿ ಅಂದ್ರೆ ನಗು ಬರದೆ ಇನ್ನೇನಾಗುತ್ತೆ ಅನ್ನೋದು ಜನರ ಪ್ರಶ್ನೆ. ಇಷ್ಟೆಲ್ಲ ಆಫರ್ಗಳಿರೋ ಪ್ರಣಾಳಿಕೆ ರಿಲೀಸ್ ಮಾಡಿದ ತೇಜಸ್ವಿಗೆ ತಕ್ಷಣವೇ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ. ಪ್ರತಿ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗ ಅಂದ್ರಲ್ಲ, ಮಿನಿಮಮ್ ಸ್ಯಾಲರಿ ಎಷ್ಟು ಕೊಡ್ತೀರಾ ಹೇಳಿ ಅಂತಾರೆ. ಇದಕ್ಕೆ ಪ್ರತಿಕ್ರಿಯಿಸೋ ತೇಜಸ್ವಿ ಕೆಲವೇ ದಿನಗಳಲ್ಲಿ ಬ್ಲೂ ಪ್ರಿಂಟ್ ಬಿಡ್ತೀನಿ ಅಂತ ನೈಸ್ ಆಗಿ ಜಾರ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಫರ್ ಕೊಟ್ಟು ಜೋಶ್ನಲ್ಲಿರೋ ತೇಜಸ್ವಿಗೆ ಗೆಲುವಿನ ವಿಶ್ವಾಸ ಇದೆಯಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದಕ್ಕೆ ಪೂರಕವಾಗಿರೋ ಸನ್ನಿವೇಶ ಕೂಡ ನಡೆದಿದೆ. ಎನ್ಡಿಎ ಸರ್ಕಾರದ ವಿರುದ್ಧ ಆರೋಪ ಮಾಡಿರೋ ತೇಜಸ್ವಿ ಯಾದವ್ ಮತದಾನದ ಪ್ರೊಸೆಸ್ ಅನ್ನ ನಿಧಾನ ಮಾಡುವಂತೆ ಸರ್ಕಾರ ಎಲೆಕ್ಷನ್ ಕಮಿಷನ್ಗೆ ಆದೇಶ ಕೊಟ್ಟಿದೆ ಅಂತ ಬಾಂಬ್ ಹಾಕಿದ್ದಾರೆ. ಆದ್ರಿಂದ ಎಲ್ಲಾ ಬೂತ್ನಲ್ಲೂ ವಿಡಿಯೋ ಮಾಡ್ತೀವಿ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಇಂಥ ಆದೇಶ ಎನ್ಡಿಎ ಮಾಡಿದಿದ್ರೆ ಅದು ತಪ್ಪು, ಎಲೆಕ್ಷನ್ ಕಮಿಷನ್ ಅದರ ಬಗ್ಗೆ ಕ್ರಮ ಕೈಗೊಳ್ಳೋದು ಖಚಿತ. ಆದ್ರೆ ಎಲ್ಲೂ ಸುದ್ದಿ ಆಗದ ಸುದ್ದಿ ತೇಜಸ್ವಿ ಕಡೆಯಿಂದ ಬರ್ತಾ ಇದೆ ಅಂದಾಗ ರಾಜಕೀಯ ವಲಯದಲ್ಲಿ ಇದು ಬೇರೆ ರೀತಿಯಲ್ಲೇ ಸದ್ದು ಮಾಡ್ತಾ ಇದೆ. ಬಿಹಾರ ಎಲೆಕ್ಷನ್ಗೆ ಇರೋದು ಇನ್ನು ಒಂದು ವಾರಗಳು ಮಾತ್ರ. ಕಳೆದ 6 ತಿಂಗಳಲ್ಲಿ ಎಲ್ಲಾ ರೀತಿಯ ಬೆಳವಣಿಗೆಗಳನ್ನ ಬಿಹಾರ ನೋಡಿದ್ದು, ಕೆಲವೊಂದು ಅಂಶಗಳು ಎನ್ಡಿಎಗೆ ಅನುಕೂಲ ಆಗಿದ್ರೆ ಇನ್ನು ಕೆಲವೊಂದು ಆಫರ್ಗಳು ತೇಜಸ್ವಿಗೆ ಬೂಸ್ಟ್ ಕೊಡೋ ನಿರೀಕ್ಷೆ ಹುಟ್ಟಿಸಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.